Hello everyone, welcome back to my YouTube channel. So ಇವತ್ತು ಹೊಸ ವರ್ಷ, ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೋದ ವರ್ಷ ನಿಮ್ಮ ಜೀವನದಲ್ಲಿ ಏನೇ ಆಗಿರಲಿ ಅದನ್ನೆಲ್ಲ ಮರೆತು, ಸೊ ಈ ವರ್ಷ ಹೊಸದಾಗಿ ಈ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರ ಹತ್ರ ಬೇಡ್ಕೊಂಡು ಸೊ ಈ ವರ್ಷಕ್ಕೆ ಕಾಲಿಡೋಣ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಸೊ ನಿಮ್ಮೆಲ್ಲರ ಜೀವನದಲ್ಲಿ ಹೊಸ ಹೊಸ ಹುರುಪು ತುಂಬಲಿ ಈ ವರ್ಷ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮಾಡಿ ತಿಂಡಿ ಕೂಡ ಮಾಡಿ ಮುಗಿಸಿ ಈಗ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಸೊ ನಮ್ಮನೆ ಹತ್ರನೇ RT ನಗರದಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ, ಹಾಗಾಗಿ ಅಲ್ಲಿ ಹೋಗ್ತಾ ಇದ್ದೀವಿ.
ಈ 2025 ನಮ್ಮ ಕೈಯಲ್ಲಿ ಎಷ್ಟೋ ಕೆಲಸಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಯಾವುದು ಒಂದು ಕೂಡ ಸಕ್ಸಸ್ ಆಗಲಿಲ್ಲ. ಸೊ ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅಂತ ದೇವ್ರ ಹಣೆಯಲ್ಲಿ ಬರೆದಿರಬೇಕು, ಸೊ ಆವಾಗಲೇ ಆಗೋದು. ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸೊ ಒಂದು ಟೈಮ್ ಅಂತ ಇರುತ್ತೆ, ಆ ಟೈಮ್ಗೆ ಆಗೋದು ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಸೊ ಅದಾಗಿಲ್ಲ ಅಂತ ನಾವು ಅದನ್ನು ಚಿಂತೆ ಮಾಡೋದು ಬಿಟ್ಟು ಸೊ ಮುಂದಿನ ಹೆಜ್ಜೆ ಇಡಲೇಬೇಕಾಗುತ್ತೆ. ಸೊ ಇನ್ನು ಟೆಂಪಲ್ ಹತ್ರ ಬಂದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ಇವತ್ತು ಗುರುವಾರ ಬೇರೆ, ಹೊಸ ವರ್ಷ ಬೇರೆ ಅಲ್ವಾ, ಸೊ ಸಖತ್ ರಶ್ ಇತ್ತು. ಗಾಡಿ ನಿಲ್ಸೋಕ್ಕೂ ಜಾಗ ಇರಲಿಲ್ಲ. ಹಾಗಾಗಿ ಸೊ ದೇವಸ್ಥಾನದಿಂದ ಸ್ವಲ್ಪ ದೂರನೇ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಸೊ ಈಗ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚಳಿ ಇತ್ತು. ನನಗೆ ಮೊದಲೇ ಕೋಲ್ಡ್ ಬಾಡಿ, ಸೊ ಬೇಗ ಚಳಿ ಆಗಿಬಿಡುತ್ತೆ. ಹಾಗಾಗಿ ನಾನು ಕಿವಿಗೆ ಯಾವಾಗಲೂ ಹೊರಗಡೆ ಹೋದಾಗ ಕಾಟನ್ ಇಟ್ಟೇ ಇಟ್ಟಿರ್ತೀನಿ. ಸೊ ಫಸ್ಟು ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ, ಆಮೇಲೆ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸಾಯಿಬಾಬಾ ಟೆಂಪಲ್ಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ. ಡೆಕೋರೇಷನ್ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಈ ವರ್ಷ ಅಂತ ನಾನು ಕೂಡ ಕೇಳ್ಕೊಳ್ತಾ. ಸೊ ಇನ್ನು ದರ್ಶನ ಮಾಡೋಕ್ಕೆ ಕ್ಯೂ ನಿಂತಿದ್ದೀವಿ. ತುಂಬಾ ರಶ್ ಇತ್ತು. ಹಾಗಾಗಿ ಇವತ್ತು ಕ್ಯೂ ಸಿಸ್ಟಮು, ಗುರುವಾರ ಬೇರೆ, ನ್ಯೂ ಇಯರ್ ಬೇರೆ. ಸರಿ ಆಚೆಯಿಂದ ಮಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಪರವಾಗಿಲ್ಲ, ಹೊಸ ವರ್ಷ ಅಲ್ವಾ, ಸೊ ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡಿಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಸೊ ದೇವ್ರ ದರ್ಶನ ಮಾಡಲಿಕ್ಕೆ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ರಶ್ ಇದೆ. ನಾವು ಹೋಗಿದ್ದು ಅರೌಂಡ್ 10:30 11 o'clock ಆಗಿತ್ತು ಅಂತ ಅನಿಸುತ್ತೆ. ಸೊ ಈ ಟೈಮಲ್ಲಿ ಸಖತ್ ರಶ್ ಇತ್ತು. ಸೊ ನಾನು ಏನಕ್ಕಪ್ಪ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, because ನನ್ನ ಹಸ್ಬೆಂಡ್ ಆಟೋ ಡ್ರೈವರು. ಈ ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂಡು ಬಾಡಿಗೆ ಕಟ್ಟೋದು, ಮಗು fees, current bill, cable, so ಮನೆ ಖರ್ಚು ಎಷ್ಟಿರುತ್ತೆ. ಸೊ ಅವ್ರಿಗೆ ಏನಾದರೂ ಒಂಚೂರು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಅದರಲ್ಲಿ ಸಕ್ಸಸ್ಗಿಂತ ಫೇಲ್ಯೂರೇ ಜಾಸ್ತಿ ನನಗೆ. ನೋಡೋಣ 2026 ಸಕ್ಸಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಆ ಭರವಸೆಯಲ್ಲೇ ವೀಡಿಯೋಸು ಹಾಕ್ತಾಯಿದ್ದೀನಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಡ್ರೈ ಫ್ರೂಟ್ಸ್ ತೊಗೊಂಬರ್ಬೇಕು, ಹಾಗಾಗಿ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಹೇಗೋ ಬಂದಿದ್ದೀವಲ್ವಾ, ಮತ್ತೆ ನಾವು ಬರೋಕ್ಕಾಗೋದಿಲ್ಲ ಈ ಕಡೆ. ರೋಡೆಲ್ಲ ಆಗ್ಬಿಟ್ಟಿದೆ ಗೈಸ್, ಫುಲ್ಲು ರೋಡ್ಗಳೇ ಚೆನ್ನಾಗಿದೆ.
ಸೊ ಈಗ ಹೋಗ್ತಾ ಇದೀವಿ ಡ್ರೈ ಫ್ರೂಟ್ಸ್ ಅಂಗಡಿಗೆಲ್ಲ. ಚಿನ್ನ
ಹೌದು ಮಮ್ಮ.
ಡ್ಯಾನ್ಸಲ್ಲೇ ಇರ್ತಾಳೆ, ಡ್ಯಾನ್ಸ್ ರನ್.
ಹೈ ಹೈ.
ಸೊ ಹಸ್ಬೆಂಡ್ಗೊಂದು ಮೊಬೈಲ್ ಕೊಡಿಸ್ಬೇಕು ಅಂತ ತುಂಬ ದಿನದ ಆಸೆ ನನಗೆ. Because ಆ ಮೊಬೈಲ್ ಡ್ಯಾಮೇಜ್ ಆಗಿದೆ, ಒಂದು ಬಾಡಿಗೆಗಳೇ ಬೀಳಲ್ಲ ಅವರು ಆಟೋ ಓಡಿಸೋದ್ರಿಂದ. ಸೊ ಊಬರು, ರ್ಯಾಪಿಡೋ, ನಮ್ಮ ಯಾತ್ರಿ ಎಲ್ಲ ಮಾಡ್ತಾರೆ. ಸೊ ಅದು ಹ್ಯಾಂಗ್ ಆಗಿಬಿಡುತ್ತೆ, ಮತ್ತೆ ಸ್ವಿಚ್ ಆಫ್ ಮಾಡಿ ಆನ್ ಮಾಡೋಷ್ಟೊತ್ತಿಗೆ ಬಾಡಿಗೆ ಬೇರೆಯವ್ರಿಗೆ ಹೋಗ್ಬಿಡುತ್ತೆ. ಹಾಗಾಗಿ ಸರಿ ಚೆಕ್ ಮಾಡಿಸು ನಿನ್ನ ಅಕೌಂಟಲ್ಲಿ ನೋಡೋಣ. ಆದರೆ ಡೌನ್ ಪೇಮೆಂಟ್ ಕಟ್ಬಿಟ್ಟು ಇವತ್ತು ಹೇಗೋ ಹೊಸ ವರ್ಷ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲೇ RT ನಗರದಲ್ಲಿ ಅಂಬರ ಅಂತ ಇತ್ತು ಮೊಬೈಲ್ ಶಾಪು, ಅಲ್ಲಿ ಹೋಗಿದ್ವಿ. ಸೊ ಚೆಕ್ ಮಾಡಿದ್ವಿ, ಯಾವುದು ನಾವು ತೊಗೊಂಡಲೇ ಇಲ್ಲ, ಗೊತ್ತಿಲ್ಲ. ಸಿಬಿಲ್ ಸ್ಕೋರು 750 and above ಇರಬೇಕಂತೆ, ಇವ್ರದ್ದು 584 ಸಮಥಿಂಗ್ ಇತ್ತು. ಸೊ ಆಗಲ್ಲ ಅಂತ ಹೇಳಿದ್ರು. ಸೊ ಬೇಜಾರಾಗೋಯಿತು. ವಾಪಸ್ಸು ಡ್ರೈ ಫ್ರೂಟ್ಸ್ ಅಂಗಡಿಗೆ ಬಂದ್ವಿ. ಸೊ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ಇನ್ನು ಅದೇನು ಕೂಡ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಅಲ್ವಾ, ಅವಳಿಗೂ ಫಸ್ಟ್ ಸ್ನ್ಯಾಕ್ಸ್ಗೆಲ್ಲ ಹಾಕೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ ಅಂಗಡಿಗೆ ಬಂದ್ವಿ. ಸೊ ಅಲ್ಲಿ ಪರಿಚಯ ಅಲ್ವಾ, ಡಾರ್ಕ್ ಚಾಕ್ಲೇಟ್ ಕೊಟ್ಟರು, ಅದನ್ನು ತಿಂತಾ ಇದ್ದಾಳೆ. ಸೊ ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಹಸ್ಬೆಂಡ್ ಡ್ಯೂಟಿಗೆ ಹೋದರು. ಏನೇನು ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ದೀವಿ ಅಂತ ಹೇಳಿದ್ರೆ, ಸೊ ಇದು ಬಾದಾಮು, ಮತ್ತು ಇದು ಕುಂಬಳಕಾಯಿ ಬೀಜ, ಅಂದರೆ ಪಂಪ್ಕಿನ್ ಸೀಡ್ಸು. ಸೊ ನಾವೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಬಿಸಿಲಲ್ಲಿ ಕುಂಬಳಕಾಯಿ ತೊಗೊಂಡ್ರೆ ಬಿಸಿಲಲ್ಲಿ ಒಣಗಿ ಅದನ್ನೇ ತಿಂತಾಯಿದ್ವಿ. ಇವಾಗೆಲ್ಲ ದುಡ್ಡು ಕೊಟ್ಟು ತೊಗೊಳ್ಬೇಕು ನೋಡಿ. ದ್ರಾಕ್ಷಿ, because ನನಗೆ ಬ್ಲಡ್ ತುಂಬಾ ಕಡಿಮೆ ಆಗಿದೆ, ನೈಟು ಸೋಕ್ ಮಾಡಿ ತಿಂದರೆ ರಕ್ತ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಡ್ರೈ ಗ್ರೇಪ್ಸ್ ತೊಗೊಂಬಂದೆ.
ಸೊ ಇವತ್ತು ಬಟ್ಟೆ ವಾಶ್ಗಿತ್ತು, ವಾಶ್ಗೆ ಹಾಕಿದೆ. Because ಇನ್ನು ಸಂಡೆಯಿಂದ ಶೂಟ್ ಸ್ಟಾರ್ಟ್ ಆಗುತ್ತೆ ಆದ್ಯನಿಗೆ ಶ್ರಾವಣಿ ಸುಬ್ರಹ್ಮಣ್ಯ. ಹಾಗಾಗಿ ಬಟ್ಟೆ ಏನಿದೆ ಇವತ್ತು ವಾಶ್ಗೆ ಹಾಕ್ಬಿಡೋಣ ಅಂತ ವಾಶ್ಗೆ ಹಾಕಿದೆ. ಆಲ್ರೆಡಿ ನಮ್ಮನೆ ವಾಷಿಂಗ್ ಮಿಷಿನ್ ತೊಗೊಂಡು 2 ಮಂತ್ಸೇ ಆಗೋಯಿತು. ಹಾಗಾಗಿ ಇವತ್ತು ಟಬ್ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇನ್ಸ್ಟಾಲೇಷನ್ಗೆ ಬರ್ತಾರಲ್ವ ವಾಷಿಂಗ್ ಮಿಷಿನ್ ಅವರು, ಸೊ ಅವರು ಪೌಡ್ರ್ ತೊಗೊಂಬಂದು ಕೊಟ್ಟಿದ್ದರು ಟಬ್ ಕ್ಲೀನ್ ಮಾಡೋದು. ಅದು ಒಂದು ಪಾಕೆಟ್ 200 ರುಪೀಸ್ ಹೇಳಿದ್ರು. ತುಂಬ ಕಾಸ್ಟ್ಲಿ ಅಂತ ಅನಿಸ್ತು ನನಗೆ, ಹಾಗಾಗಿ ನಾನು ಬೇಡ ಅಂತ ಹೇಳಿದೆ. ಸರಿ, ನಮ್ಮ ಓನರ್ ಆಂಟಿಯವರು ಯಾಕೆ ತರಿಸ್ಕೊತಾರೆ ಕೇಳ್ಬಿಟ್ಟು ಆಮೇಲೆ ತರಿಸ್ಕೊಂಡು ಹಾಕಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅವತ್ತು ವಾಪಸ್ ಕಳಿಸ್ದೆ. ಮತ್ತು ಓನರ್ ಆಂಟಿಯವರು ತರಿಸಿದ್ರಂತೆ ಮೊನ್ನೆ. ಹೇಳ್ದೆ ಅವರಿಗೆ, ಆಂಟಿ ನೀವೇನಾದರೂ ತರಿಸಿದ್ರೆ ಒಂಚೂರು ನನಗೂ ಹೇಳಿ, ನಾನು ಪೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ತರಿಸಿದ್ರು. ಸೊ ಇದರಲ್ಲಿ 12 ನೋಡಿ, ಇದು 12 ಬರುತ್ತೆ ಟ್ಯಾಬ್ಲೆಟ್, ಇದು ಪೌಡ್ರಲ್ಲ, ಟ್ಯಾಬ್ಲೆಟ್ 12 ಬರುತ್ತೆ. ಅವರೊಂದು 6 ಎತ್ಕೊಂಡ್ರು, ನನಗೊಂದು 6 ಕೊಟ್ಟರು. ಸೊ ಇವತ್ತು ಇದನ್ನು ಹಾಕಿ ನೋಡೋಣ, because ಯಾವ ಥರ ಕ್ಲೀನ್ ಮಾಡುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಬನ್ನಿ.
ಇದು ಒಳಗಡೆ ಟ್ಯಾಬ್ಲೆಟು. ಸೊ ಇದನ್ನು ಈ ಟಬ್ ಒಳಗಡೆ ಹಾಕ್ಬಿಡೋದು. ಮೋಸ್ಟ್ಲಿ ಅದು ಕರಗುತ್ತೆ ಅನಿಸುತ್ತೆ, ನೋಡುವ. ಸೊ ಈಗ ಇಲ್ಲಿ ಟಬ್ ಕ್ಲೀನರ್ ಅಂತ ಇದೆ ನೋಡಿ, ಸೆಟ್ ಮಾಡೋಣ ಟಬ್ ಕ್ಲೀನ್.
ನೋಡಿ, ಟಬ್ ಅಂತ ಬಂತು. ಸೊ ಕೊಡೋಣ ಈಗ, ನೋಡುವ. ಅಯ್ಯಪ್ಪ, ಆಗ್ತಾ ಇದೆ. ಅದು ಹಾಕಿದ್ದೀನಿ, ಡಂಗ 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 ಅಂತ ಇದೆ ಸೌಂಡ್. ನೋಡಿ ಗೈಸ್, ಹಾಕಿದ್ದೀನಿ. ಎಷ್ಟು ನೊರೆ ಇದೆ, ಕ್ಲೀನ್ ಮಾಡ್ತಾ ಇದೆ ಈಗ. ಫುಲ್ಲು ನೊರೆ ಬಂದಿದೆ. ಓ, ಎಷ್ಟು ಸೆಕೆಂಡ್ ನೋಡಿ, ಒಂದು ಕಾಲು ಅವರ್ ತೊಗೊಳ್ತೆ ಟಬ್ ಕ್ಲೀನ್ ಮಾಡೋಕ್ಕೆ. ಏನಷ್ಟು ಗಲೀಜಿಲ್ಲ, because ಇದು ಹೊಸದಲ್ವಾ, ಹಾಗಾಗಿನೇ. ಸೊ ಹೇಗೋ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಹಾಕಿದ್ದೀನಿ. ಸೊ ಇಷ್ಟೇ ಗೈಸ್. ನೀವು ಯಾವುದು ಟಬ್ ಕ್ಲೀನರ್ಗೆ ಯಾವ್ದು ಪೌಡ್ರು ಅಥವಾ ಯಾವುದು ಯೂಸ್ ಮಾಡ್ತೀರಾ ಟ್ಯಾಬ್ಲೆಟ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಚೆನ್ನಾಗಿರೋದು. ಸೊ that ನೋಡೋಣ, ತಗೊಳ್ತೀನಿ. ನೆಕ್ಸ್ಟು ಕ್ಲೀನ್ ಮಾಡಬೇಕಾದ್ರೆ ಅದನ್ನೇ ತಗೊಳ್ತೀನಿ.
ಸೊ ಇನ್ನಿವತ್ತು ಅಮ್ಮ ಕೂಡ ಮನೆಗೆ ಬಂದರು. ಯಾಕೆ ಅಂತ ಹೇಳಿದ್ರೆ ಅವ್ರ ಆಫೀಸಲ್ಲಿ ಸಂಜೆ ತನಕ ಕೆಲಸ ಮಾಡಿ ಹೊಸ ವರ್ಷ ಆಗಿರೋದ್ರಿಂದ ಕೇಕೆಲ್ಲ ಕಟ್ ಮಾಡಿ ಸೊ ಬೇಗನೆ ಮನೆಗೆ ಕಳಿಸಿದ್ರಂತೆ. ಹಾಗಾಗಿ ಒಬ್ಬರೇ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸೊ ನಮ್ಮ ಮನೆಗೆ ಬಂದರು. ಆದ್ಯಗೆ ಇತ್ತೀಚೆಗಂತೂ ರಂಗೋಲಿ ಹಾಕೋ ಹುಚ್ಚು ಹಿಡಿದ್ಬಿಟ್ಟಿದೆ. ಟಿವಿಯಲ್ಲಿ ಆನ್ ಮಾಡೋದು, ಹೇಗೋ ಯೂಟ್ಯೂಬ್ ಬರುತ್ತಲ್ವ ಟಿವಿಯಲ್ಲಿ, ಆನ್ ಮಾಡೋದು ರಂಗೋಲಿ ಡಿಸೈನ್ಸ್ ಎಲ್ಲ. ಸೊ ಇಬ್ಬರು ಒಂದೊಂದು ಬುಕ್ ಎತ್ಕೊಂಡು ಬರೀತಾ ಇದ್ದಾರೆ ಗೈಸ್. ಇದೇ ಕೆಲಸ ಮನೆಗೆ ಬಂದು.
ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್, ಹೊಸ ವರ್ಷದ ದಿನ. ಸೊ ಇವತ್ತಿನ ವಿಡಿಯೋ ಇಷ್ಟೇ guys. Once again happy new year ತಮ್ಮೆಲ್ಲರಿಗೂ. ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.